ರಾಜಶೇಖರ್ ದೊಡ್ಡಣ್ಣ ಮೌರ್ಯ ಅಂತೇಳಿ ಈ ಒಂದು ಬ್ಲೂ ಇಂಡಿಯಾ ಪಕ್ಷದ ರಾಜ್ಯಾಧ್ಯಕ್ಷನಾಗಿ ಇವತ್ತು ಅಧಿಕಾರವನ್ನು ಪದಗ್ರಹಣವನ್ನು ಮಾಡಿದ್ದೇನೆ ಜೊತೆಗೆ ಈ ಒಂದು ಬ್ಲೂ ಇಂಡಿಯಾ ಪಾರ್ಟಿಯನ್ನು ಕರ್ನಾಟಕದಲ್ಲಿ ಇವತ್ತು ಕೇಂದ್ರ ಕಚೇರಿ ಉದ್ಘಾಟನೆಯೊಂದಿಗೆ ಸುಮಾರು ಒಂದು ನಲವತ್ತರಿಂದ ಐವತ್ತು ಜನ ಪದಗ್ರಹಣವನ್ನು ಕೂಡ ಈಗಾಗಲೇ ನಾವು ಮಾಡಿದ್ದೇವೆ ವಿಚಾರ ಏನಪ್ಪ ಅಂತಂದರೆ ಈಗ ಕರ್ನಾಟಕ ರಾಜ್ಯ ಒಂದು ಮನೆ ಇದ್ದಂಗೆ ಈ ಮನೆಗೆ ಮೂರು ಬಾಗಿಲು ಇಡೀ ಜನಗಳು ಊರು ಬಾಗಿಲು ಅಂದಂಗೆ ಆಗಿದೆ ಇವತ್ತು ಯಾಕಂದರೆ ಮೂರೂ ಪಕ್ಷಗಳ ಭ್ರಷ್ಟಾಚಾರ ಮಿತಿಮೀರಿ ಹೋಗಿದೆ ಜನಗಳ ಜೀವನ ಅಧೋಗತಿಗೆ ತಿರುಗಿದೆ ಡೆವಲಪ್ಮೆಂಟ್ಗಳಿಲ್ಲದೆ ಯಾವುದೇ ರೀತಿಯ ಏನು ತಳವರ್ಗದ ಸಮುದಾಯಗಳಿಗೆ ಸಿಗಬೇಕಾದಂಥ ಸವಲತ್ತುಗಳು ಸಿಗದೆ ಇವತ್ತೇನಾದರೂ ವಂಚಿತವಾಗಿದೆ ಹಾಗಾಗಿ ಅಂಥ ಒಂದು ಸಮುದಾಯದ ಎಲ್ಲರನ್ನ ಸೇರಿಸ್ಕೊಂಡು ನಾವು ಈ ಒಂದು ಬ್ಲೂ ಇಂಡಿಯಾ ಪಕ್ಷವನ್ನು ಆಗಿದೆ ಅಂದರೆ ಬಿ ಸಿ ಎಸ್ ಸಿ ಎಸ್ ಟಿ ಜನಗಳೇ ಇರ್ತಕ್ಕಂಥ ಒಂದು ಪಕ್ಷ ಇದು ಇಲ್ಲಿ ಯಾರೂ ಕೂಡ ಅಪ್ಪ ಇಲ್ಲ ಈ ಒಂದು ಸಮುದಾಯದಲ್ಲಿ ಯಾರಾದರೂ ಶೋಷಿತರು ಇದ್ದಾರೆ ಅವರೆಲ್ಲರನ್ನ ಒಗ್ಗೂಡಿಸಿ ಮಾಡಿರ್ತಕ್ಕಂಥ ಪಕ್ಷ ಉದ್ದೇಶ ಇಷ್ಟೇ ನಾವು ಸಮ ಸಮಾಜದ ನಿರ್ಮಾಣದ ಜೊತೆಗೆ ನಿರ್ಮಾಣದ ಜೊತೆಗೆ ಎಜುಕೇಷನ್ ಮತ್ತು ಹೆಲ್ತನ್ನು ಕಂಪ್ಲೀಟಾಗಿ ಫ್ರೀ ಕೊಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಈ ಒಂದು ಪಕ್ಷವನ್ನು ಇವತ್ತು ಕರ್ನಾಟಕದಲ್ಲಿ ಸ್ಥಾಪನೆಯನ್ನು ಮಾಡ್ತಿದ್ದೇವೆ ಇವರು ನಮ್ಮ ರಾಷ್ಟ್ರಾಧ್ಯಕ್ಷರು ಕೂಡ ನಮ್ಮ ಜೊತೆ ಇವತ್ತು ಬಂದಿದ್ದಾರೆ ಜೊತೆಗೆ ಎಲ್ಲ ಬ್ಲೂ ಇಂಡಿಯಾ ಪದಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ ಇವತ್ತು ನಾವು ಬ್ಲೂ ಇಂಡಿಯಾ ಅಂತ ಯಾಕೆ ಇದಕ್ಕೆ ಹೆಸರು ಬಂದಿದೆ ಅಂತಂದರೆ ಅದನ್ನು ಕೂಡ ವಿವರಣೆ ಹೇಳ್ಬಿಡ್ತೇನೆ ಯಾಕಂತಂದರೆ ಮತ್ತೆ ಕನ್ಫ್ಯೂಸ್ ಆಗೋದು ಬೇಡ ಬ್ಲೂ ಅಂದರೆ ಅನನ್ಯ ಅಗಾತ ಅತೀತ ಅನ್ನೋ ಅರ್ಥ ಬರುತ್ತೆ ಜೊತೆಗೆ ನಮ್ಮ ಭಾರತದ ಧ್ವಜದಲ್ಲಿ ಈ ಒಂದು ಅಶೋಕ ಚಕ್ರ ಏನಿದೆ ಅದಕ್ಕೆ ನೀಲಿ ಬಣ್ಣವನ್ನು ಹಾಕಿದ್ದೀವಿ ಇದು ಸಮ ಸಮಾಜದ ಸಂಕೇತ ಸಮ ಸಮಾನತೆಯ ಸಂಕೇತ ಹಾಗಾಗಿ ಸಮ ಸಮಾಜದ ನಿರ್ಮಾಣಕ್ಕೋಸ್ಕರ ನಾವು ಬ್ಲೂ ಇಂಡಿಯಾ ಪಾರ್ಟಿ ಅನ್ನೋ ಹೆಸರನ್ನು ಈ ಒಂದು ಪಕ್ಷಕ್ಕೆ ಕೊಡಲಾಗಿದೆ ಜೊತೆಗೆ ಈಗ ನಾವು ಇನ್ನು ಮುಂದೆ ಕರ್ನಾಟಕದ ಎಲ್ಲ ಎಲೆಕ್ಷನ್ಗಳಲ್ಲೂ ಕೂಡ ಭಾಗವಹಿಸ್ತೇವೆ ಜೊತೆಗೆ ಭ್ರಷ್ಟಮುಕ್ತ ಆಳಿ ಆಡ್ ಆಳ್ವಿಕೆಯನ್ನು ಕೊಡೋ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡಬೇಕು ಅಂಥೇಳಿ ನಿರ್ಧಾರವನ್ನು ಮಾಡಿದ್ದೀವಿ ಯಾಕಂದರೆ ನಿಮ್ಗೆ ಎಲ್ರಿಗೂ ಒಟ್ಟಿದ್ದೀವಿ ಇವತ್ತು ಎಲ್ಲ ರಾಜಕೀಯ ಪಕ್ಷಗಳು ಏನೇನು ಮಾಡ್ತೀವಿ ಅನ್ನೋ ವಿಚಾರ ನಿಮ್ಗೆಲ್ಲಗ ಗೊತ್ತಿದೆ ನನಗೆ ಒಂದು ಅರ್ಥ ಆಗಲಿಲ್ಲ ಏನಪ್ಪ ಅಂತಂದರೆ ಇವತ್ತು ಏನು ಕೋಟಿ ಕೋಟಿ ಕೊಳ್ಳೆ ಹೊಡಿತಿರ್ತಕ್ಕಂಥ ಈ ರಾಜಕಾರಣಿಗಳ ಮಕ್ಕಳು ಅವ್ರೇನು ಫಾರಿಂಗ್ ಹೋಗಿ ಆಗ್ತಾರಾ ಇಲ್ಲ ಯಾವ ಈ ಸಮಾಜವನ್ನು ಭ್ರಷ್ಟಾಚಾರವ ಏನು ಭ್ರಷ್ಟಾಚಾರವಾಗಿ ಮಾಡಿ ಭ್ರಷ್ಟಾಚಾರದ ಕೂಪವಾಗಿ ಮಾಡಿರ್ತಕ್ಕಂಥ ಇದೇ ಒಂದು ಸಮುದಾಯದ ಜೊತೆಗೆ ಅವ್ರ ಮಕ್ಕಳು ಕೂಡ ಬದುಕಬೇಕು ಹಾಗಾಗಿ ಇದರ ಅಭಿವೃದ್ಧಿ ಮಾಡಿದ್ರೆ ಮುಂದೆ ನನ್ನ ಮಕ್ಕಳು ಚೆನ್ನಾಗಿರ್ತಾರೆ ಅಂತಕ್ಕಂಥ ಐಡಿಯಾಲಜಿನೇ ಇಲ್ಲದೆ ಇಡೀ ಸ ಒಂದು ಸಮುದಾಯವನ್ನು ಭ್ರಷ್ಟದ ಕೂಪವನ್ನಾಗಿ ಮಾಡಿಟ್ಟಿದ್ದಾರೆ ಇದರ ಬದಲಾವಣೆಗೆ ಮೊಟ್ಟ ಮೊದಲನೇ ಹೆಜ್ಜೆಯನ್ನು ನಾವು ಇಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್ ಈಗ ಏನಾಗಿದೆ ಅಂತಂದರೆ ಎಲ್ಲ ಪಾರ್ಟಿಗಳು ಹಣದ ರಾಜಕೀಯವನ್ನು ಮಾಡ್ತಾಯಿದೆ ಇದನ್ನು ಹೊರತುಪಡಿಸಿ ನಾವು ಏನಾದರೂ ಒಂದನ್ನು ಮಾಡಬೇಕಾಗಿದೆ ಇವತ್ತು ಯಾಕಂತಂದರೆ ಯಾವ ವ್ಯಕ್ತಿ ತನ್ನ ಓಟನ್ನು ದುಡ್ಡಿಗೋಸ್ಕರ ಮಾರ್ಕೋತಿದ್ದಾನೆ ಅವನೇ ಮೊದಲನೇ ಭ್ರಷ್ಟ ಕುಡಿದ ಮತ್ತಿನಲ್ಲಿ ನಾನು ಯಾರಿಗೆ ಓಟ್ ಹಾಕ್ತಿದ್ದೀನಿ ಅಂತ ಗೊತ್ತಿಲ್ಲದೆ ಓಟ್ ಹಾಕ್ತಾನಲ್ಲ ಅವನೇ ಮೊದಲನೇ ಭ್ರಷ್ಟ ಅವನನ್ನು ಬದಲಾವಣೆ ಮಾಡಬೇಕಾಗಿದೆ ಆ ನಿಟ್ಟಿನಲ್ಲಿ ನಾವು ಈ ಪಾರ್ಟಿ ಕೆಲಸ ಮಾಡ್ತದೆ ಸರ್ ಮತ್ತೆ ನೀವು ಜನಗಳನ್ನ ಯಾವ ರೀತಿ ನೀವು ಒಂದು ಸ್ಪಂದನೆ ಮಾಡ್ತೀರಾ ಸರ್ ಸರ್ ಹಂಡ್ರೆಡ್ ಪರ್ಸೆಂಟು ಈಗ ಆಲ್ರೆಡಿ ನಾವು ಸಾಕಷ್ಟು ಸಂಘಟನೆಗಳನ್ನು ಜೊತೆಗೆ ತೊಗೊಂಡಿದ್ದೀವಿ ಅವರುಗಳಿಗೆ ನಮ್ಮ ಆಲೋಚನೆಗಳನ್ನು ವಿಚಾರವನ್ನು ಮುಗಿಸಿದ್ದೀವಿ ಎಲ್ಲರನ್ನೂ ಜೊತೆಗೆ ಕರ್ಕೊಳ್ತಾ ಇದ್ದೀವಿ ಈಗ ಏನಾದರೆ ಈ ಕರ್ನಾಟಕ ಸರ್ಕಾರ ಸರ್ಕಾರದಲ್ಲಿ ಆ ಹಿಂದ ವರ್ಗಗಳಿಗೆ ಏನು ಅನ್ಯಾಯ ಆಗಿದೆ ಅವರವರ ಏನು ಪಾಲ್ಗದಾರಿಕೆ ಇದೆ ಶೇಕಡಾವಾರು ಯಾವ್ಯಾವ ಕಮ್ಯುನಿಟಿ ಇದೆ ಅವರಿಗೆ ಏನು ರಾಜಕೀಯವಾಗಿ ಅಧಿಕಾರ ಸಿಕ್ಕಬೇಕಾಗಿತ್ತು ಅಧಿಕಾರಿಗಳು ಯಾವ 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 ಕಮ್ಯುನಿಟಿಗೂ ಸಿಕ್ಕಿಲ್ಲ ಜೊತೆಯಲ್ಲಿ ಏನಪ್ಪ ಅಂತಂದರೆ ಇವತ್ತು ಎಲ್ಲ ರಂಗಗಳಲ್ಲೂ ಸಾಕಷ್ಟು ಜನ ವಂಚಿತರಾಗಿರ್ತಕ್ಕಂಥವ್ರು ಇದ್ದಾರೆ ಹಾಗಾಗಿ ಅವ್ರು ಎಲ್ರಿಗೂ ಸಿಗಬೇಕಾದಂಥ ಪಾಲುಗಾರಿಕೆ ಶೇಕಡಾವಾರು ಅವರ ಜಾತಿ ಜನಗಣತಿ ಪ್ರಕಾರ ಏನು ಶೇಕಡಾವಾರು ಅವರು ಸಿಗಬೇಕೋ ಅದು ಕಂಪಲ್ಸರಿ ಸಿಗಬೇಕು ಅನ್ನೋದು ನಮ್ಮ ಧ್ಯೇಯ ನಾವು ನಿಮ್ಮ ಮುಖೇನ ಕರ್ನಾಟಕದಾದ್ಯಂತ ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ ನಮ್ಮ ಪಾರ್ಟಿ ಈ ಬಾರಿ ಗ್ರೇಟರ್ ಬೆಂಗಳೂರು ಆಗ್ಬೋದು ಚ ಇದು ನಮ್ಮ ಏನೋ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಗ್ರಾಮ ಪಂಚಾಯಿತಿ ಪ್ರತಿಯೊಂದರಲ್ಲೂ ಕೂಡ ಸ್ಪರ್ಧೆ ಮಾಡಲಿಕ್ಕೆ ಸಿದ್ಧ ಇದೆ ಆಕಾಂಕ್ಷಿಗಳು ದಯಮಾಡಿ ಕಾಂಟ್ಯಾಕ್ಟ್ ಮಾಡಿ ಆದರೆ ಯಾವುದೇ ರೀತಿ ಭ್ರಷ್ಟಾಚಾರಿಗಳಿಗೆ ಕ್ರಿಮಿನಲ್ಗಳಿಗೆ ಅವಕಾಶ ಇಲ್ಲ ಕೂಲಂಕುಷವಾಗಿ ಒಂದೇ ಸಾರಿ ಕಣಾಖಂಡಿತವಾಗಿ ನಾವು ಅಂಥವರನ್ನು ದೂರ ಹೇಳ್ತೀವಿ ಯಾಕಂದರೆ ಇವತ್ತು ಎಲ್ಲ ಪಕ್ಷಗಳಲ್ಲಿ ನೀವು ಯಾವುದೇ ಪಕ್ಷ ತೊಗೊಳ್ಳಿ ಇವತ್ತು ಬಿ ಜೆ ಪಿ ತಗೊಳ್ಳಿ ಹತ್ತತ್ರ ಅರವತ್ತು ಪರ್ಸೆಂಟು ಕ್ರಿಮಿನಲ್ಗಳೇ ಕ್ರಿಮಿನಲ್ಗಳೇ ಇದ್ದಾರೆ ಇದನ್ನು ಹೊರತುಪಡಿಸಿ ನಾವೇನಾದರೂ ಒಂದು ಮಾಡಬೇಕಾಗಿದೆ ಜನ ನಿರಾಸೆಯಿಂದ ಕಾಯ್ತಿದ್ದಾರೆ ಏನೋ ಒಂದು ಬದಲಾವಣೆ ಆಗಬೇಕು ಅಂತೇಳಿ ಅಂಥವರಿಗೋಸ್ಕರ ಈ ಒಂದು ಪಕ್ಷವನ್ನು ಸರ್ ಹೊಂದಾಣಿಕೆ ಪ್ರಶ್ನೆ ಆಮೇಲೆ ಬರ್ತದೆ ಮೊದಲಿಗೆ ಸಿದ್ಧಾಂತಗಳಿಗೆ ಒಪ್ಕೊಳ್ತಾರ ಆ ನಂತರ ಹೊಂದಾಣಿಕೆ ಪ್ರಶ್ನೆ ಬರ್ತದೆ ನಮ್ಮ ಸಿದ್ಧಾಂತಗಳಿಗೆ ಅವ್ರಿಗೆ ಒಪ್ಪಲಿಲ್ಲ ಅಂತಂದರೆ ಅವ್ರ ಸಿದ್ಧಾಂತಕ್ಕೆ ನಾವೇ ಯಾಕೆ ಹೋಗೋಣ ನಮ್ಮ ಸಿದ್ಧಾಂತಗಳಿಗೆ ಅವ್ರು ಒಪ್ಪಿಗೆ ಆಗೋದೇ ಆದರೆ ಈಗ ನಾವು ಅಲ್ಲಿ ಹೊರಗಡೆ ಬೋರ್ಡಲ್ಲಿ ಹಾಕಿದ್ದೀವಿ ನಾರಾಯಣ ಗುರು ಬಸವ ಬುದ್ಧ ಅಂಬೇಡ್ಕರ್ ಅವರೇ ಮಾರ್ಗದರ್ಶಕರು ಅದ ಸಂವಿಧಾನವೇ ನಮ್ಮ ಸಿದ್ಧಾಂತ ಆ ಸಂವಿಧಾನದ ಸಿದ್ಧಾಂತಗಳನ್ನು ಇವರ ಏನು ಮಹನೀಯರು ನಡೆದು ಬಂದ ಹಾದಿಯನ್ನು ಆ ಅವರ ಮಾರ್ಗದರ್ಶನಗಳನ್ನು ಒಪ್ಪೋದಾದರೆ ನಾವು ಅವ್ರ ಜೊತೆಗೆ ಆಗ್ತೀವಿ ಇಲ್ಲ ಅಂತಂದರೆ ಅವರಲ್ಲೇ ಇರಲಿ ನಾವು ಇಲ್ಲೇ ಪ್ರಸಾದ್ ಗೌಡ್ ನೀನು ಬ್ಲೂ ಇಂಡಿಯಾ ಪಾರ್ಟಿ ಜಾತೀಯ ಅಧ್ಯಕ್ಷಿ ಬ್ಲೂ ಇಂಡಿಯಾ ಪಾರ್ಟಿ ರೇಲ ಇರವೈಮೂಡು ಅಕ್ಟೋಬರ್ ನೆಲ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಜರಿಗಿಂದು ಕಾರ್ಯಾಲಯ ಎಕಲ ತೆಲಂಗಾಣ ರಾಷ್ಟ್ರ ಅಸೆಂಬ್ಲಿ ಎಕಲ್ವಲ್ಲೂ మహారాష్ట్ర అసెంబ్లీ ఎన్నికల్లోనూ అదేవిధంగా ఢిల్లీ అసెంబ్లీ ఎన్నికల్లో కూడా బ్లూ ఇండియా పార్టీ అభ్యర్థులు పోటీ చేసి ఉన్నారు అదేవిధంగా ఆంధ్రప్రదేశ్లో కూడా పార్టీ విస్తరించి ఉన్నది ఈరోజు కర్ణాటక రాష్ట్ర శాఖను ప్రారంభిస్తున్నందుకు మేము చాలా సంతోషిస్తున్నాం కర్ణాటక ప్రజలకు శుభాకాంక్షలు కూడా మేము తెలియజేస్తున్నాం ఇన్ని రాజకీయ పార్టీలు ఉండగా బ్లూ ఇండియా పార్టీ ఎందుకు స్థాపించాల్సి వచ్చింది అన్నప్పుడు ఈ దేశాన్ని పాలించిన కాంగ్రెస్ బీజేపీకి కానీ ఈ రాష్ట్రాన్ని పాలించిన జేడిఎస్ కానీ సామాజిక న్యాయాన్ని ఈ ప్రజలకు అందించలేకపోయినాయి ప్రతి పది సంవత్సరాలకు ఒకసారి జనాభా లెక్కలు తీసి ఆ లెక్కలకు అనుగుణంగా బీసీఎస్సీ ఎస్టీ మైనార్టీలకు మరియు ఇతరులకు జనాభా తామాషా పద్ధతి ప్రకారం వార్డు మెంబర్ నుంచి పార్లమెంటు మెంబర్ వరకు ప్రాతినిధ్యాన్ని కల్పించాలి అప్పుడు అధికారంలో న్యాయాన్ని అందించినట్టు అవుతుంది ఈ రాజకీయ పార్టీలు ఏవి చేయలేదు రేపు బ్లూ ఇండియా పార్టీ చేయడం కోసమే మేము స్థాపించినాం రెండవది మహిళలకు దివ్యాంగులైనటువంటి మిగతా మిత్రులకు ఎక్కడ కూడా జనాభా దామాషా పద్ధతి ప్రకారం వాటా దక్కడం లేదు బ్లూ ఇండియా పార్టీ జనాభా లెక్కల ప్రకారం మహిళా జనాభా ఎంత ఉంటే దివ్యాంగుల జనాభా ఎంత ఉంటే ఆ జనాభా ప్రకారమే వాటా కల్పిస్తుంది బడ్జెట్ పంపిణీని కూడా అదే రీతిలో చేస్తుంది రాజ్యాంగాన్ని పూర్తి స్థాయిలో అమలు చేసి అట్టడుగు భారతీయులకు అందిస్తుంది అవినీతి నిర్మూలన జరగాలంటే జీరో బడ్జెట్ పాలిటిక్స్ చేయవలసినటువంటి అవసరం ఉంది ఈరోజు అన్ని రాజకీయ పార్టీలు అవినీతిలో కూరకపోయినాయి ఈ రాష్ట్రాన్ని పాలిస్తున్న కాంగ్రెస్ పార్టీలో అవినీతి పోయి కేసులైనాయి భారతీయ జనతా పార్టీలో అనేక మంది అవినీతి కేసులు ఎదుర్కొంటున్నారు అవినీతి నిర్మూలన పేరుతోటి వచ్చి అధికారంలోకి వచ్చిన ఆపు పార్టీ కూడా అవినీతి కూరల్లో చిక్కుకొని అధికారాన్ని కోల్పోయింది ఇదంతా జరగద్దంటే జీరో బడ్జెట్ పాలిటిక్స్ చేయాలనే బ్లూ ఇండియా పార్టీ ముందుకు వస్తుంది అదేవిధంగా విద్య కానీ వైద్యం కానీ న్యాయం కానీ పేదోడికి కానీ పెద్దోడికి కానీ కుల మతాలకు అతీతంగా స్త్రీ పురుష లింగ భేదం లేకుండా ప్రభుత్వమే రూపాయి ఖర్చు లేకుండా ప్రజల పైన మోపకుండా అందించనున్నది అదేవిధంగా భూమి లేని వ్యక్తులకు భూ పంపిణీ చేయనున్నది సంస్కరణలు చేపట్టి ఈ ఈ దేశ సంపద పైన ప్రతి భారతీయునికి సమానమైన హక్కును కల్పించనున్నది ఇలా భారత జనతా పార్టీ అధికారంలో ఉండి ఒకే జాతి ఒకే పన్ను అంటుంది ఒకే జాతి ఒకే విధానం అంటుంది కానీ ఎక్కడ కూడా దేశ సంపద పైన జాతి ప్రజలకు జనాభా దమాషా ప్రకారం హక్కు కల్పించలే పరిశ్రమలలో హక్కు కల్పించలే కేంద్ర బడ్జెట్లో ఆ విధంగా డిస్ట్రిబ్యూషన్ జరగలే చెప్పడం వేరు వేరు చేయడం ప్రాక్టికల్గా ఈ దేశ ప్రజలైన మెజార్టీ బీసీఎస్ ఎస్టీ మైనార్టీలకు అన్ని రంగాలలో వాళ్ళ వాట దక్కడం లేదు ఇది సామాజిక అన్యాయం ఈ సామాజిక అన్యాయాన్ని సరిచేసి ఈ దేశ ప్రజలను ఈ రాజ్యపాలనలో భాగస్వామ్యం చేసి అభివృద్ధిలో భాగస్వామ్యం చేసి సంక్షేమంలో భాగస్వామ్యం చేయడం కోసం మేము బ్లూ ఇండియా పార్టీని స్థాపించినాం ఇది పూల అంబేద్కర్ మార్గంలో సామాజిక న్యాయ సిద్ధాంతాలతో రాజ్యాంగమే ಪ್ರಧಾನ ಎಜೆಂಡಾಗ ಮುಂದಕ್ಕೆ ಅಂತಂದ್ರೆ ಶಾಂತಿಯ ಸಂಕೇತ ಶಾಂತಿ ತಂದವರೇ ಡಾಕ್ಟರ್ ಅಂಬೇಡ್ಕರ್ ಇವತ್ತು ನಾವೇನಾರು ಇಲ್ಲಿ ಕೂತಿ ಮಾತಾಡ್ಬೇಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂಬೇಡ್ಕರಿಂದ ನಾವಿಲ್ಲಿ ಕೂತಿ ಮಾತಾಡಕ್ ಸಾಧ್ಯ ಹಾಗೆ ಸಾಟ್ ಅಂಡ್ ಆಗಿ ಹೇಳಬೇಕು ಅಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಜೆ ಡಿ ಎಸ್ ಸರ್ಕಾರ ಬಿ ಜೆ ಪಿ ಸರ್ಕಾರ ಯಾವುದೇ ಒಂದು ಸರ್ಕಾರ ಭ್ರಷ್ಟ ಸರ್ಕಾರದಲ್ಲಿ ಮುಳುಗೋಗಿದೆ ಎಲ್ಲ ಕ್ರಿಮಿನಲ್ಗಳು ಪತ್ತಿ ಉತ್ಪತ್ತಿ ಆಗ್ಬಿಟ್ಟಿದ್ರೆ ಸಂವಿಧಾನನೇ ಗಬ್ಬೆಬ್ಬಿಸ್ಬಿಟ್ಟಿದ್ದಾರೆ ನಮ್ಮ ಈ ಒಂದು ಬ್ಲೂ ಪಾರ್ಟಿ ಏನಾರು ಇದ್ರ ಬಂದ್ರೆ ನಾವು ಭಾಷಣ ಮಾಡಲ್ಲ ಸರ್ ಏನಾದ್ರು ಭಾಷಣ ಮಾಡಿದ್ರೆ ಅದೇ ತೀರಿ ಅದೇ ರೀತಿ ನಡ್ಕೋಬೇಕು ಏನಾರು ಭಾಷಣನೇ ಮಾಡಲ್ಲ ಈ ಒಂದು ಪಕ್ಷದಲ್ಲಿ ಯಾವುದೇ ಒಂದು ಕೆಟ್ಟದ್ದೆಲ್ಲ ತೊಲಗಿಸಿ ಒಳ್ಳೆ ರೀತಿ ಹೋಗ್ಬೇಕು ಒಳ್ಳೆ ರೀತಿ ಸಮಾಜವನ್ನು ತರಬೇಕು ಅನ್ನೋದೊಂದೇ ಉದ್ದೇಶ ನಮ್ಮೆಲ್ಲ ನಿಯತ್ತಾಗಿರುವಂಥ ಯಾರಾದ್ರು ಇದ್ರೆ ನಮ್ಮಲ್ಲಿ ಸೇರ್ಕೊಂಡು ಕೆಲಸ ಮಾಡಲಿ ಯಾರಿಗೆ ದುಡ್ಡನ್ನ ಆಸೆ ಆಗಲಿ ಆಸ್ತಿ ಆಸೆ ಆಗಲಿ ಚಿನ್ನದ ತೋರಿಸಲ್ಲ ಒಳ್ಳೆ ರೀತಿ ನಾವು ಏನು ಮಾತಾಡ್ತೀವಿ ಅದನ್ನೇ ನಡೆಸ್ಕೋಬೇಕು ಅನ್ನೋದೇ ನಮ್ಮ ಒಂದು ಬ್ಲೂ ಪಕ್ಷದ ಒಂದು ಕಟ್ಟುನಿಟ್ಟನ್ನು ಪಾಡು ಸರ್ ಇಲ್ಲಿ ಯಾರಿಗೂ ಏನು ದುಡ್ಡು ರಾಮಿ ಸರ್ ಒಡ್ಡಲ್ಲ ಯಾರಿಗೂ ಕಾಯಿ ಕಾಯಿ ಕಟ್ಟಲ್ಲಿ ಯಾರಿಗೂ ಬಕೀಟ್ ಅಂತ ಅಂತೇಳಿ ಈ ಸಂದರ್ಭದಲ್ಲಿ ನಿಮಗೆ ಆಗ್ತದೆ